ಮಲಪ್ರಭಾ ನದಿಯಲ್ಲಿ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ ಯುವಕ 2 ಗಂಟೆಗಳ ಶೋಧದಿಂದ ಪತ್ತೆಯಾದ ಪಾರ್ಥಿವ ಶರೀರ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಡದಲ್ಲಿ ಜಿಲ್ಲೆಯಾದ್ಯಂತ ಜನರು ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಅದರಂತೆ ಇಂದು ಬೆಳಗಾವಿ ತಾಲೂಕಿನ ಮಣ್ಣೂರ ಗ್ರಾಮದ ಮಹಿಳೆಯರು ಮತ್ತು ನಾಗರಿಕರು ಧಾರ್ಮಿಕ ಕಾರ್ಯಗಳಿಗಾಗಿ ಮತ್ತು ಸವದತ್ತಿ ಯಲ್ಲಮ್ಮ ದೇವಿಯ ದರ್ಶನ ಪಡೆದ ಭಕ್ತರು ಪಡಲಗಿ ತುಂಬಿಸಲು ನದಿಗೆ ಬಂದಿದ್ದರು. ಈ ಸಮಯದಲ್ಲಿ ಸುಮಾರು 22 ವರ್ಷ ವಯಸ್ಸಿನ ಸಮರ್ಥ್ ಮಲ್ಲಪ್ಪ ಚೌಗುಲಿ ಎಂಬ ಯುವಕ ಸ್ನಾನ ಮಾಡಲು ನೀರಿನಲ್ಲಿ ಹೋದಾಗ ಕಾಲು ಜಾರಿ ಮುಳುಗಿ ಸಾವನ್ನಪ್ಪಿದ್ದನು. ಅಗ್ನಿಶಾಮಕ ದಳ ಮತ್ತು ಪೊಲೀಸರು ನಿರಂತರ 2 ಗಂಟೆಗಳ ಕಾಲ ಶೋಧ ಕಾರ್ಯ ನಡೆಸಿದರು. ಅಗ್ನಿಶಾಮಕ ದಳದ ಡಿಎಫ್ಒ ಮನೋಹರ್ ರಾಥೋಡ್, ಖಾನಾಪುರ ಪೊಲೀಸ್ ಠಾಣೆಯ PI Lal Sab Goundi, PSI MB Biradar ಮತ್ತು ಸಿಬ್ಬಂದಿ 1 ಗಂಟೆಗಳ ಕಾಲ ಹುಡುಕಾಟ ನಡೆಸಿದರೂ ಶವ ಪತ್ತೆಯಾಗಲಿಲ್ಲ. ಕೊನೆಗೆ ಸಹಾಯವಾಣಿ ತುರ್ತು ರಕ್ಷಣಾ ಪ್ರತಿಷ್ಠಾನ ತಂಡವು ಕ್ಯಾಮೆರಾವನ್ನ ನೀರಿನಲ್ಲಿ ಬಿಟ್ಟು ಯುವಕನಿಗಾಗಿ ಹುಡುಕಾಟ ನಡೆಸಿದಾಗ ಭಾನುವಾರ ಸಂಜೆ 5 ಗಂಟೆಗೆ ಶವ ಪತ್ತೆಯಾಯಿತು. ಎಚ್ಇಆರ್ಎಫ್ ತಂಡದ ಮುಖ್ಯಸ್ಥ ಬಸವರಾಜ್ ದುಂಡಯ್ಯ ಹಿರೇಮಠ್ ಅವರು ತಮ್ಮ ಸಹೋದ್ಯೋಗಿಗಳಿಗೆ ಕ್ಯಾಮೆರಾ ಯಂತ್ರದ ಮೂಲಕ ಮೃತದೇಹ ಇರುವ ಸ್ಥಳವನ್ನ ತಿಳಿಸಿದರು. ನಂತರ ರಕ್ಷಣಾ ತಂಡದ ಸದಸ್ಯರು ಶವವನ್ನ ಹೊರತೆಗೆದು ಪೊಲೀಸರು ಸ್ಥಳದಲ್ಲಿ ಪಂಚನಾಮ ನಡೆಸಿ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿದರು. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನ ಸಂಬಂಧಿಕರಿಗೆ ಹಸ್ತಾಂತರಿಸಲಾಗುವುದು. ಘಟನೆಯ ಸುದ್ದಿ ತಿಳಿದ ತಕ್ಷಣ ಮಲಪ್ರಭಾ ನದಿ ದಡದಲ್ಲಿ ನಾಗರಿಕರ ದೊಡ್ಡ ಗುಂಪು ಜಮಾಯಿಸಿತು. ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಸಮರ್ಥ ಚೌಗುಲೆ ಒಬ್ಬನೇ ಮಗ. ಅವರ ತಂದೆ 1 ವರ್ಷದ ಹಿಂದೆ ತೀರಿಕೊಂಡಿದ್ದರು ಮತ್ತು ಅದಕ್ಕೂ ಮೊದಲು ಅವರ ಸಹೋದರ ಕೂಡ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದನು. ಹೀಗಾಗಿ ಈತ ತನ್ನ ತಾಯಿಗೆ ಆಸರೆಯಾಗಿದ್ದ. ಇದರಿಂದ ಆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತು. ವರದಿ ಟಿ ಶಶಿಕಾಂತ್, ಖಾನಾಪುರ.